ಇವತ್ತು ಹೆಲ್ತ್ ಮಿನಿಸ್ಟರ್ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಅಂಡ್ ಡೆಪ್ಟಿ ಚೀಫ್ ಮಿನಿಸ್ಟರ್ ಎಲ್ಲ ವೈದ್ಯಕೀಯ ಇಲಾಖೆಯ ಅಧಿಕಾರಿಗಳು ಚೀಫ್ ಸೆಕ್ರೆಟರಿ ಮತ್ತೆ ಫೈನಾನ್ಸ್ ಸೆಕ್ರೆಟರಿ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಸದಸ್ಯರುಗಳು ಒಳಗೊಂಡ ಒಂದು ಸಭೆ ಇವತ್ತು ನಡೆಯಿತು ಕಾರಣ ಯಾಕಪ್ಪ ಅಂತಂದ್ರೆ ಕೋವಿಡ್ ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಇತ್ತೀಚೆಗೆ ಮೂರು ಜನರು ಕರ್ನಾಟಕದಲ್ಲಿ ಕೋವಿಡ್ ಪಾಸಿಟಿವ್ ಇದ್ದವರು ಸತ್ತಿದ್ದಾರೆ ಆದರೆ ಅವರೆಲ್ಲರೂ ಕೂಡ ಮೂರು ಜನನು ಕೂಡ ಕೋವಿಡ್ ನಿಂದಲೇ ಸತ್ತಿದ್ದಾರೆ ಅಂತ ಹೇಳಕ್ ಯಾಕಂತಂದ್ರೆ ಅವ್ರಿಗೆ ಬೇರೆ ಅಸೋಸಿಯೇಟೆಡ್ ಡಿಸೀಸ್ಗಳಿದ್ದವು ಕಿಡ್ನಿ ಸಮಸ್ಯೆ ಹಾರ್ಟ್ ಸಮಸ್ಯೆ ಶ್ವಾಸಕೋಶದ ಸಮಸ್ಯೆ ಈ ತರದ ಕಾಯಿಲೆಗಳು ಇದ್ದವು ಬ್ಲಡ್ ಪ್ರೆಷರ್ ಡಯಾಬಿಟಿಕ್ ಈ ತರದ ಸಮಸ್ಯೆಗಳಿದ್ದವು ಮತ್ತೆ ಪಾಸಿಟಿವ್ ಕೋವಿಡ್ ಪಾಸಿಟಿವ್ ಕೂಡ ಇತ್ತು ಹಾಗಾಗಿ ಮೂರು ಜನರು ಕೋವಿಡ್ ಪಾಸಿಟ್ ಕೋವಿಡ್ ನಿಂದಲೇ ಸತ್ತಿದ್ದಾರೆ ಅಂತ ಹೇಳಕ್ಕಾಗಲ್ಲ ಬೇರೆ ರೋಗಗಳಿಂದಲೂ ಕೂಡ ಸತ್ತಿರಬಹುದು ಆದರೆ ಅವ್ರಿಗೆ ಕೋವಿಡ್ ಪಾಸಿಟಿವ್ ಇತ್ತು ಅದಕ್ಕೋಸ್ಕರ ಈಗಾಗಲೇ ನಮ್ಮ ಹೆಲ್ತ್ ಮಿನಿಸ್ಟರು ಮೀಟಿಂಗ್ ಮಾಡಿದ್ರು ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಅವ್ರ ಮತ್ತೆ ಅಧಿಕಾರಿಗಳ ನೀನು ಸೇರಿದ್ದ ಇವರು ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಕೂಡ ಬೇರೆ ಮೀಟಿಂಗ್ ಮಾಡಿದ್ರು ಏನಪ್ಪ ಕೈ ತೋರಿಸ್ತಾ ಇದ್ರು ಕರೆಕ್ಟ್ ಆಗಿದೆ ಕೇಳಿಸ್ತಾ ಇಲ್ವಾ ಸೊ ಅದಕ್ಕೋಸ್ಕರ ಇವತ್ತು ಟೆಕ್ನಿಕಲ್ ಅಡ್ವೈಸ್ ಕಮಿಟಿಯವರ ಜೊತೆನಲ್ಲಿ ಚರ್ಚೆ ಮಾಡಿ ಅವರು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಕೂಡ ತಗೊಂಡಿದ್ದೀವಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ ಅಧಿಕಾರಿಗಳಿಗೆ ಯಾವುದೇ ಕಾರಣಕ್ಕೆ ಹಿಂದೆ ಮಾಡಿದಂಥ ತಪ್ಪುಗಳನ್ನು ಮರುಕಳಿಸಬಾರ್ದು ಆಕ್ಸಿಜನ್ ಕೊರತೆಯಾಗಲಿ ಬೆಡ್ ಕೊರತೆಯಾಗಲಿ ವೆಂಟಿಲೇಟರ್ ಕೊರತೆಯಾಗಲಿ ಇವ್ಯಾವು ಕೂಡ ಇರಬಾರ್ದು ಜೊತೆಗೆ ಯಾವ ಯಾರಿಗೆ ಅಸೋಸಿಯೇಟೆಡ್ ಡಿಸೀಸ್ಗಳಿದ್ದಾವೆ ಅವನು ಕೂಡ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು ಈಗ ಡಯಾಲಿಸಿಸ್ ಮಾಡಬೇಕಾದ್ರೆ ಅದನ್ನು ಮಾಡಬೇಕಾಗ್ತದೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಮಾಡಬೇಕಾಗ್ತದೆ ಶ್ವಾಸಕೋಶದ ಸಮಸ್ಯೆ ಇದ್ರೆ ಅದಕ್ಕೆ ಮಾಡಬೇಕಾಗ್ತದೆ ಆ ಈ ರೀತಿಯಾಗಿ ಬೇರೆ ಕಾಯಿಲೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸಿ ಅವಕ್ಕೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು ಮಾಡಬೇಕು ಇನ್ ಅಡಿಶನ್ ಟು ದಟ್ ಕೋವಿಡ್ಗೆ ಸಂಬಂಧಪಟ್ಟಂತೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡಬೇಕು ಯಾವುದೇ ಆಗಬಾರ್ದು ವೆಂಟಿಲೇಟರ್ ಕೊರತೆ ಆಗಬಾರ್ದು ಬೆಡ್ಗಳು ಕೊರತೆ ಆಗಬಾರದು ಔಷಧಿಗಳು ಕೊರತೆ ಆಗಬಾರ್ದು ಇವೆಲ್ಲನೂ ಮಾಡಬೇಕು ಜೊತೆಗೆ ವ್ಯಾಕ್ಸಿನೇಷನ್ ಇಫ್ ಪಾಸಿಬಲ್ ಇಫ್ ರಿಕ್ವೈರ್ಡ್ ಇಫ್ ರಿಕ್ವೈರ್ಡ್ ವ್ಯಾಕ್ಸಿನೇಷನ್ ಕೂಡ ಪ್ರಾರಂಭ ಮಾಡಬೇಕು ಯಾಕಂದ್ರೆ ಇಟ್ ಈಸ್ ಒನ್ ಆಫ್ ದಿ ಪ್ರಿವೆಂಟಿವ್ ಮೆಜರ್ಸ್ ಹಾ ಯಾರು ತಗೊಂಡಿಲ್ಲ ಅವರು ಸೊ ವ್ಯಾಕ್ಸಿನೇಷನ್ ಕೂಡ ಪ್ರಾರಂಭ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದೀನಿ ಇದು ಈಗ ತಳಿ ಉಪತಳಿ ಈಗಿನ ನಳಿ ಏನಂತ ಮಾಡಿದ್ದಾರೆ ಅಂದರೆ ಜೆ ಎನ್ ಜೆ ಎನ್ ಡಾಟ್ ಒನ್ ಜೆ ಎನ್ ಡಾಟ್ ಒನ್ ಇದಕ್ಕೆ ಈ ವೇರಿಯಂಟ್ ಒಮಿಕ್ರ ಉಪಥಳಿ ಅದು ಒಂದು ಉಪತಳಿ ಸೊ ಈ ಉಪತಳಿ ಅಂತ ಇದನ್ನ ಮಾಡಿದ್ದಾರೆ ಬೆಂಗಳೂರಿನಲ್ಲಿ ಈಗ ಕರ್ನಾಟಕದಲ್ಲಿ ಒಟ್ಟು ತೊಂಬತ್ತೆರಡು ಜನರಿಗೆ ಪಾಸಿಟಿವ್ ಇದೆ ಅಂತ ಗೊತ್ತಾಗಿದೆ ಇದು ಟೆಸ್ಟ್ ಮಾಡೋದ ಮೇಲೆ ಗೊತ್ತಾಗಿರ್ತಕ್ಕಂಥದ್ದು ರಾಜ್ಯದಲ್ಲಿ ನೈಂಟಿ ಟೂ ಅದರಲ್ಲಿ ಬೆಂಗಳೂರು ನಗರದಲ್ಲೇ ಎಂಬತ್ತು ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ನಲ್ಲೇ ಎಂಬತ್ತು ಮೈಸೂರಿನಲ್ಲಿ ಐದು ಬಳ್ಳಾರಿನಲ್ಲಿ ಮೂರು ರಾಮನಗರ ಹಾಗೂ ಮಂಡ್ಯದಲ್ಲಿ ತಲಾ ಒಂದು ಪ್ರಕರಣ ವರದಿಯಾಗಿದೆ ಇವರಲ್ಲಿ ತೊಂಬತ್ತೆರಡು ಜನರಲ್ಲಿ ಎಪ್ಪತ್ತೆರಡು ಜನರಲ್ಲಿ ಮನೆ ಎಪ್ಪತ್ತೆರಡು ಪೇಷೆಂಟ್ಗಳಿಗೆ மனாரண்டைன்ள்ளி அந்த இப்போ ஜனர் மாத்திர ஆஸ்பத்திரி டூர் அண்டர் க்வாரண்டை ட்வெண்ட்டி ஆஸ்பத்திரி ட்ரீட்மெண்ட் தான் ஏழு ஜன டொண்ட்டி ஏழு ஜன ಐಸಿಯುನಲ್ಲಿ ಇದ್ದಾರೆ ನಾಟ್ ಬಿಕಾಸ್ ಆಫ್ ಕೋವಿಡ್ ಪಾಸಿಟಿವ್ ಬೇರೆ ಬೇರೆ ಕಾರಣಗಳಿಗೋಸ್ಕರ ಸಿ ಯುನಲ್ಲಿ ಇದ್ದಾರೆ ಬಟ್ ಪಾಸಿ ಕೋವಿಡ್ ಕೂಡ ಇದು ಕೂಡ ಪಾಸಿಟಿವ್ ಇದೆ ಬೇರೆ ಬೇರೆ ಸಮಸ್ಯೆಗಳು ಇರೋದ್ರಿಂದ ಅವರು ಸಿ ನಲ್ಲಿ ಇದ್ದಾರೆ ಸೊಶಿಸ್ತಿ ಇದು ಮತ್ತೆ ಪ್ರತಿ ದಿನ ಐದು ಸಾವಿರ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಶನಿವಾರದಿಂದ ಐದು ಸಾವಿರ ಐದು ಸಾವಿರ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಅದರಲ್ಲಿ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಅಂತ ಅದು ಸಾವಿರದ ಐನೂರು ಆರ್ ಟಿ ಪಿ ಸಿ ಆರ್ ಅಂತ ಇನ್ನೊಂದು ಅದು ಮೂರು ಸಾವಿರದ ಐನೂರು ಬೆಂಗಳೂರು ನಗರದಲ್ಲಿ ಸುಮಾರು ಒಂದು ಸಾವಿರ ಟೆಸ್ಟ್ಗಳನ್ನು ಮಾಡಲಾಗುವುದು ಎ ಕ್ಯಾಬಿನೆಟ್ ಸಬ್ ವಿಲ್ ಬಿ ೂಟೆಡ್ ಅದನ್ನು ನಾವು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ಯಾರು ಹೆಡ್ ಮಾಡಬೇಕು ಅದಕ್ಕೆ ಅಂತ ತೀರ್ಮಾನ ಮಾಡ್ತೀವಿ ಕಾನ್ಸ್ಟೆಂಟ್ ಆಗಿ ಇವರು ಭೇಟಿ ಮಾಡ್ತಾ ಇರಬೇಕು ಮತ್ತೆ ಅಡ್ವೈಸರಿ ಕಮಿಟಿ ಜೊತೆಯಲ್ಲಿ ಸಂಪರ್ಕದಲ್ಲಿರಬೇಕು भेटी देर मस्ट बी अ प्रॉपर कॉआर्डिनेशन बिटवीन दैबिनेट सबकमिटी अंड दि टेक्निकल अडवैसे कमिटी वटर अड्वस्ट गिवन बै दि टेक्निकल अडवैसरी कमिटी दे इंप्लीमेंटेड इन टोटो ಅದರಿಂದ ಈ ಬಾರ್ಡರ್ ಡಿಸ್ಟ್ರಿಕ್ಟ್ಗಳಲ್ಲಿ ಹೆಚ್ಚು ಟೆಸ್ಟ್ ಮಾಡತಕ್ಕಂಥದ್ದನ್ನು ಕೂಡ ಮಾಡಬೇಕು ಇದು ಈ ಕಾಯಿಲೆ ಇದೆಯಲ್ಲ ಯಾರು ಕೂಡ ಆತಂಕ ಪಡಬೇಕಾದಂಥ ಭಯ ಪಡಬೇಕಾದಂಥ ಅಗತ್ಯ ಇಲ್ಲ ಆದರೆ ಎಚ್ಚರಿಕೆಯಿಂದ ಇರಬೇಕು ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕು யாரு கூட ஐ ரிப்பீட் யாரு கூட பயப்படಬೇಕಾದಂತ ಆತಂಕಪಡಬೇಕಾದಂತ ಅಗತ್ಯ ಇಲ್ಲ ಆದರೆ ಎಚ್ಚರಿಕೆಯನ್ನು ವಹಿಸಬೇಕು ಈಗ ಜನಸಂದಣಿ ಇರ್ತದೆ ಅಲ್ಲಿ ಮಾಸ್ಕ್ ಹಾಕೊಂಡಿರಬೇಕು 60 ವರ್ಷಕ್ಕಿಂತ ಎಲ್ಲರೂ ಕೂಡ ಅರವತ್ತು ವರ್ಷ ಮತ್ತೆ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕ್ ಜನ ಸಂಪರ್ಕ ಜನಸಂಪರ್ಕ ಮಾಡತಕ್ಕಂಥವ್ರು ಹೋಗ್ತಕ್ಕಂಥವ್ರು ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಆಮೇಲೆ ಮಾಸ್ಕನ್ನು ಮಾಸ್ಕ್ ಹಾಕಬೇಕು ನೀವು ಜನಸಂಪರ್ಕ ಮಾಡ್ತೀರಿ ನೀವು ಕೂಡ ಮಾಸ್ಕ್ ಹಾಕಬೇಕು ಕಡ್ಡಾಯ ಮಾಡಲ್ಲ ಇಟ್ಸ್ ಓನ್ಲಿ ಅಡ್ವೈಸರಿ ಇಟ್ ಇಸ್ ಓನ್ಲಿ ಅಡ್ವೈಸರಿ ಕಡ್ಡಾಯ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಇಟ್ ಇಸ್ ಓನ್ಲಿ ಅಡ್ವೈಸರಿ ಬಟ್ ಜನಸಂಪರ್ಕ ಜನಸಂದಣಿ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಕಡ್ಡಾಯವಾಗಿ ಹಾಕಳ್ಬೇಕು ಆಮೇಲೆ ನೀವು ಇದನ್ನ ಓವರ್ ಪ್ಲೇ ಮಾಡಕ್ಕೆ ಹೋಗಬೇಡಿ ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ ಓವರ್ ಪ್ಲೇ ಮಾಡಕ್ ಹೋಗ್ಬೇಡಿ ಅಷ್ಟೇ ದಟ್ ಇಸ್ ಮೈ ರಿಕ್ವೆಸ್ಟ್ ಇನ್ ಆಲ್ ಆಫ್ ಯು ಆಮೇಲೆ ನಾನು ಸಲಹೆ ಕೊಟ್ಟಿದ್ದೀನಿ ನಮ್ಮ ಮಂತ್ರಿಗಳು ಕೂಡ ಸಲಹೆ ಕೊಟ್ಟಿದ್ದಾರೆ ನಮ್ಮ ಪರ್ಟಿಕ್ಯುಲರ್ಲಿ ಹೆಲ್ತ್ ನಮ್ಮ ಮೆಡಿಕಲ್ ಎಜುಕೇಶನ್ ಇದಕ್ಕೆ ಡೆಡಿಕೇಟೆಡ್ ವಾರ್ಡ್ ಬೆಂಗಳೂರಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತೆ ಖಾಸಗಿ ಆಸ್ಪತ್ರೆಯವರು ಕೂಡ ಈ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಏಕೆಂದ್ರೆ ಯಾರು ಕೂಡ ಈ ಅನಾನುಕೂಲ ಆಗಬಾರ್ದು ಯಾವ ಪೇಶೆಂಟ್ಗೂ ಕೂಡ ಅನಾನುಕೂಲ ಆಗಬಾರ್ದು ಮತ್ತೆ ಅಲ್ಲಿ ಡೆಡಿಕೇಟೆಡ್ ಮಾಡಿದ್ರೆ ಅಲ್ಲಿ ಎಲ್ಲ ಫೆಸಿಲಿಟೀಸು ಇರಬೇಕು ఎలా బేరే రోగ ట్రీటెంట్ కూడా ఫెసిలిటీ ఆమె అదకే నేను ఈ ఎల్గూ కూడా ఆక్సిజన్ వెంటేటర్ బెడ్ ಇವೆಲ್ಲನೂ ಕೂಡ ಮುಂಚಿತವಾಗಿ ಎಲ್ಲ ತಯಾರು ಮಾಡ್ಕೊಂಡಿರಬೇಕು ಅಗತ್ಯಕ್ಕೆ ಯಾವ್ಯಾವ್ದು ರಿಕ್ವೈರ್ಡ್ ಮೆಟೀರಿಯಲ್ಸ್ ಬೇಕಾಗ್ತದೆ ಕೋವಿಡಿಗೆ ಸಂಬಂಧಪಟ್ಟಂತೆ ಎಲ್ಲ ಮೆಟೀರಿಯಲ್ಸ್ಗಳನ್ನೂ ಕೂಡ ಒದಗಿಸ್ಕೊಂಡಿರ್ಬೇಕು ಅಂತ ಸ್ಟ್ರಿಕ್ಟ್ ಆಗಿ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀವಿ ಆ ಇದೆ ಇದೆ ಇದು ಮಾಡ್ತೀವಿ ತಗ ತಗ ಸಿಗುತ್ತೆ ಅದು ತಗೋಬೋದು ಹಿಂದೆ ಎಲ್ಲ ವ್ಯಾಕ್ಸಿನೇಷನ್ ಗೌರ್ಮೆಂಟ್ ಆಫ್ ಇಂಡಿಯಾ ಕೊಡ್ತಿದ್ರು ಈಗ ನಾನೇನು ಹೇಳಿದ್ದೀನಿ ಗೌರ್ಮೆಂಟ್ ಆಫ್ ಇಂಡಿಯಾ ಅವ್ರು ಕೊಡೋದಕ್ಕಿಂತ ಮುಂಚಿತವಾಗಿ ನೀವು ತಗೊಂಡು ರೆಡಿ ಇಟ್ಕೊಂಡಿರಿ ಅಂತ ಹೇಳಿದೀನಿ ಅದೇನು ಅದೇ ಗಣ ಜನ ಸೇರ್ತಾರಲ್ಲ ಮಾಸ್ಕ್ ಹಾಕಳಿ ಅಲ್ಲಿ ಅಂತ ಹೇಳಿದ್ವಿ ಜನ ಸೇರ್ತಾರಲ್ಲಪ್ಪ ನೀವು ಹಾಕಲಿ ನೀವು ಏನಾರ ಹೋದ್ರೆ ನ್ಯೂಯರ್ಸ್ ಡೇ ಮಾಡಕ್ ಹೋದ್ರೆ ಮಾಸ್ಕ್ ಹಾಕೊಂಡು ಹೋಗಿ ಅದೇಪ್ಪ ಟೆಸ್ಟ್ ಮಾಡದ್ಮೇಲೆ ಗೊತ್ತಾಗದಲ್ವೇನ್ರಿ ಈಗ ಇನ್ನೂ ಜಾಸ್ತಿ ಆಗ್ಬೋದು ನೈಂಟಿ ಟೂ ಗಿನ್ನ ಜಾಸ್ತಿ ಆಗ್ಬೋದು ಟೆಸ್ಟ್ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲಿ ಮಾಡುದು ಎಲ್ಲ ಕಡೆ ಮಾಡಿದ್ರೆ ಇನ್ನೂ ವರದಿ ಆಗ್ಬೋದು ಬೇರೆ ಈಗ ಬೆಂಗ ಕೇರಳದಲ್ಲಿ ಈಗ ಎರಡು ಸಾವಿರದ ನಲ್ವತ್ತೊಂದಿದಾವೆ ಅಲ್ಲಿ ಇನ್ನೂ ಟೆಸ್ಟ್ ಜಾಸ್ತಿ ಮಾಡಿದ್ರೆ ಆಗ್ಬೋದು ಈಗ ಬೇರೆ ಮಹಾರಾಷ್ಟ್ರದಲ್ಲಿ ಅಥವಾ ಇನ್ಯಾವುದೋ ಪಕ್ಕದ ರಾಜ್ಯದಲ್ಲಿ ತಮಿಳುನಾಡಿನಲ್ಲಿ ಇಲ್ಲೂ ಕೂಡ ಟೆಸ್ಟ್ಗಳು ಮಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ಗೊತ್ತಾಗ್ಬೋದು ನಮ್ಮಲ್ಲೂ ಕೂಡ ಇನ್ನೂ ನೈಂಟಿ ಟೂ ಗಿಂತ ಜಾಸ್ತಿ ಇದ್ರು ಆಗ್ಬೋದು ಎಲ್ಲ ಕಡೆ ಟೆಸ್ಟ್ ಮಾಡೋ ಜಾಸ್ತಿ ಮಾಡಕ್ಕೆ ಶುರು ಮಾಡಿದ್ಮೇಲೆ ಟೆಸ್ಟ್ ಮಾಡಿದ್ಮೇಲೆ ತಾನೇ ಪಾಸಿಟಿವ್ ನೆಗೆಟಿವ್ ಅಂತ ಗೊತ್ತಾಗೋದು ಅದಕ್ಕೆ ಅಪ್ಪ ನಿಮ್ಗೆ ಹೇಳಿದ್ದು ನೀವೆಲ್ಲ ಪ್ಯಾನಿಕ್ ಮಾಡಕ್ ಹೊಡಬೇಡಿ ಅಂತ ಇಲ್ಲೇದನೆಲ್ಲ ಪ್ಯಾನಿಕ್ ಮಾಡಕ್ ಹೋಗ್ಬೇಡಿ ಅದಕ್ಕೆ ಕ್ಲಾರಿಫೈ ಮಾಡಕ್ಕೆ ನಿಮ್ಗೆ ಹೇಳ್ತಾ ಇರೋದು ನಾನು ಈಗ ಇದು ನಾವು ಭಯ ಪಡ್ಬೇಕಾದಂತ ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ ಆದ್ರೆ ಎಚ್ಚರಿಕೆಯಿಂದ ಇರಬೇಕು ಪ್ಲೀಸ್ ಫೋಕಸ್ ಆನ್ ದಿಸ್ ಯಾವುದು ಹೋಗಿ ಇಲ್ಲಪ್ಪ ನಾವು ಕ್ಯಾಬಿನೆಟ್ ಸಬ್ ಕಮಿಟಿ ಇದೆಯಲ್ಲ ಅವ್ರು ತೀರ್ಮಾನ ಮಾಡ್ತಾರೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡೋದು ಆಗಿಂದಾಗಿ ಭೇಟಿ ಮಾಡಬೇಕು ಡಿಸಿಷನ್ಗಳು ತಗೋಬೇಕು ಅವ್ರಿಗೆಲ್ಲ ಹೇಳ್ತೀವಿ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ ಆ ಕ್ಯಾಬಿನೆಟ್ ಮೀಟಿಂಗ್ ಸಬ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ

ಇದು ಒಂದು ಇದೆ ಈಗ ಈಗ ಸರ್ಕಾರಿ ಆಸ್ಪತ್ರೆ ನಲ್ಲಿ ಅದು ಒಂದು ಇರ್ತದೆ ಬೇರೆ ಕಡೆ ಮಾಡ್ತಾರೆ ಟ್ರೀಟ್ಮೆಂಟ್ ಕೊಡ್ತಾರೆ ಬರೀ ಅದು ಒಂದು ಡೆಡಿಕೇಟೆಡ್ ಇದ್ರೆ ಅಲ್ಲಿ ಎಲ್ಲ ಫೆಸಿಲಿಟೀಸ್ ಯಾರು ಪ್ರೈವೇಟ್ ಸ್ಕೂಲ್ನವ್ರ ಒಳ್ಳೇದು ನಾವು ಕೂಡ ಮುಂದೆ ನೋಡ್ಕೊಂಡು ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನ ಮಾಡ್ತದೆ ಅವ್ರ ಅಡ್ವೈಸರಿ ಕಮಿಟಿಯವ್ರ ಜೊತೆ ಮಾತಾಡಿ ಈಗ ಅವ್ರು ಏನು ಹೇಳ್ತಾ ಇದ್ದಾರೆ ಈಗ ಏನು ಎಲ್ಲ ಮಾಸ್ಕ್ ಹಾಕ್ಬೇಕಾದಂಥ ಅಗತ್ಯ ಇಲ್ಲ ಮಾಸ್ಕ್ ಹಾಕಬೇಕಾದಂಥ ಅಗತ್ಯ ಇಲ್ಲ ಎಲ್ಲಿ ಜನರು ಗುಂಪು ಸೇರ್ತಾರೆ ಎಲ್ಲ ಜನ ಸಂಪರ್ಕ ಜಾಸ್ತಿ ಇರ್ತದೆ ಅಂತ ಕಡೆ ಮಾಸ್ಕ್ ಹಾಕಳೋದು ಒಳ್ಳೇದು ಅಂತ ಹೇಳ್ತಾರೆ ಮತ್ತೆ ಇವರು ಮುಂದೆ ಏನೇನು ಅಡ್ವೈಸ್ ಮಾಡ್ತಾ ಇರ್ತಾರೋ ಅದನ್ನೆಲ್ಲ ಕ್ಯಾಬಿನೆಟ್ ಸಬ್ ಕಮಿಟಿ ದಿ ಗೌರ್ಮೆಂಟ್ ವಿಲ್ ಟೇಕ್ ಎ ಡಿಸಿಷನ್ ಗೌರ್ಮೆಂಟ್ ವಿಲ್ ಫಾಲೋ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನು ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್